ಫ್ರೆಂಡ್ಸ್ ನೋಡಿ, ಸೇವಂತಿಗೆ ಒಂದು ಎಲ್ಲರಿಗೂ ಇಷ್ಟ ಆಗುತ್ತೆ. ನಂದು ಹೋದ ವರ್ಷದ ಹೂಗಳು ಈ ರೀತಿ ಇತ್ತು. ಈ ವಿಡಿಯೋದಲ್ಲಿ ನಾನು ಅದನ್ನು ಕಟಿಂಗನ್ನು ಹಾಕೋದು ಹೇಗೆ, ಮತ್ತು ರಿಪೋರ್ಟಿಂಗ್ ಮಾಡೋದು ಹೇಗೆ, ಪಾಟಿಂಗ್ ಮಿಕ್ಸ್ನ ಯಾವ ರೀತಿ ತಗೋಬೇಕು, ಅಂದರೆ ಬೇರೆ ಇರುವಂಥ ಸಸಿನ ಹೇಗೆ ನೆಡಬೇಕು, ಬೇರೆ ಇಲ್ಲದೆ ಇರುವಂಥ ಸಸಿಗಳನ್ನು ಹೇಗೆ ನೆಡಬೇಕು, ಮತ್ತು ಯಾವ ಪ್ರದೇಶದಲ್ಲಿದ್ದಾಗ ಹೇಗೆ ನೆಡಬೇಕು ಅನ್ನೋದರ ಎಲ್ಲ ರೀತಿಯ ಮಾಹಿತಿನ ನಾನಿಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel Jaya Hegde Kannada YouTube channel. ನಾನು ಜಯ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ಗಾರ್ಡನ್ ಟಿಪ್ಸ್ಗಳು, ಗಾರ್ಡನಿಂಗ್ ವಿಡಿಯೋಸ್ಗಳು ಮತ್ತು ಗಾರ್ಡನಿಂಗ್ ರೀತಿಯ ಎಲ್ಲ ರೀತಿಯ ಮಾಹಿತಿಗಳು ನನ್ನ ಚಾನಲಲ್ಲಿ ಇರುತ್ತೆ, ನೀವು ನೋಡ್ಬೋದು. ಮತ್ತು ಇನ್ನು ಮುಂದೆ ಕೂಡ ಗಾರ್ಡನಿಂಗ್ ಅಪ್ಡೇಟ್ಗಳನ್ನು ಕೂಡ ನಾನು ಕೊಡ್ತಾ ಇರ್ತೀನಿ, ಹಾಗಾಗಿ ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ, ಇನ್ನಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ಮತ್ತು ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡೋದ್ರಿಂದ ನೀವು ನಮ್ಮ ಜೊತೆಗಿದ್ದೀರಾ ಅನ್ನೋ ಭಾವನೆ ನಮಗೆ ಬರುತ್ತೆ. ಹಾಗಾಗಿ ಕಾಮೆಂಟ್ ಕೂಡ ಮಾಡಿ ನೋಡಿ. ನಾವು ಯಾವ ಪ್ರದೇಶದಲ್ಲಿ ಇದ್ದೀವಿ ಅನ್ನೋದು ಕೂಡ ತುಂಬ ಮುಖ್ಯವಾಗಿರುತ್ತೆ. ಯಾಕಂದರೆ ಯಾವುದೇ ಗಿಡಕ್ಕಾದರೂ ಅದರ ವಾತಾವರಣ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಆ ವಾತಾವರಣಕ್ಕೆ ಆ ಗಿಡಗಳು ಹೂವಾಗತ್ತೆ. ಹಾಗಾಗಿ ನಾವು ಇರುವಂಥ ಪ್ರದೇಶದಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಕೂಡ ತುಂಬ ಮುಖ್ಯ ಆಗಿರುತ್ತೆ. ನನಗೆ ಗೊತ್ತಿರುವಂಥ ಮಾಹಿತಿನ ಹೇಳ್ತೀನಿ, ಯಾಕಂದರೆ ನಿಮ್ಮ ಊರು ಯಾವುದು ಅಂತ ನನಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಒಂದಷ್ಟು ಹೇಳ್ತೀನಿ, ನೀವು ಅದರ ಬೇಸಿಕ್ ಮೇಲೆ ನೀವು ಗಿಡಗಳನ್ನು ಬೆಳೆಸಿ ಅಷ್ಟೇ. ಈ ಸೇವಂತಿಗೆ ಗಿಡಗಳು ನಾವು ನೆಟ್ಟಾಗ ಅಂದರೆ 3 ತಿಂಗಳಿಗೆಲ್ಲ ಹೂ ಬಿಡುವಂಥ ಗಿಡ ಇದು. ಆದರೂ ಕೂಡ ಈ ಟೈಮಲ್ಲಿ ನಾನು ಯಾಕೆ ನೆಟ್ಕೋತೀನಿ ಅಂದರೆ, ನಮ್ಮ ಸಿರ್ಸಿ ಮತ್ತು ಕರಾವಳಿ ಕಡೆಗಳಲ್ಲೆಲ್ಲ ತುಂಬ ಮಳೆ ಬರುತ್ತೆ. ಮಳೆಗಾಲದಲ್ಲಿ ಮಳೆ ಬಿಡದೆ ಬೀಳೋದ್ರಿಂದ ನಾವು ಈಗಲೇ ಆ ಗಿಡಗಳನ್ನು ಹಿಂಗೆ ಸ್ವಲ್ಪ ಬಲ್ತಿರಬೇಕು, ಆ ರೀತಿ ಮಾಡ್ಕೋಬೇಕು. ಹಾಗಾಗಿ ನಾನು ಈಗಲೇ ನೆಟ್ಕೋತೀನಿ. ನಾವು ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತಗೋಬೇಕು ಅಂತ ಹೇಳ್ತೀನಿ ಬನ್ನಿ. ನೋಡ್ಬೋದು, ನಾನಿಲ್ಲಿ 10 ಟಬ್ ಮಣ್ಣನ್ನು ತಗೊಂಡ್ರೆ 12 ಟಬ್ ಗೊಬ್ಬರವನ್ನು ತಗೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕಲ್ಸ್ಕೊತಾ ಇರೋದ್ರಿಂದ ಈ ರೀತಿ ಮಾಡ್ಕೋತೀನಿ. ನೀವು ಕಡಿಮೆ ಇದೇ ರೇಷಿಯೋನ ಕಡಿಮೆ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ ಹಟ್ಟಿ ಗೊಬ್ಬರವನ್ನೇ ತಗೊಂಡಿದ್ದೀನಿ ನಾನು. ಹಾಗೆ ನಾನಿಲ್ಲಿ 8 ಟಬ್ ಆಗುವಷ್ಟು ಭತ್ತದ ಹೊಟ್ಟನ್ನು ತಗೊಂಡಿದ್ದೀನಿ. ನಾನು ಮರಳನ್ನು ತಗೊಂಡಿಲ್ಲ. ನೀವು ಬೇಕಾದರೆ ಸ್ವಲ್ಪ ಅಂಟಂಟಾಗಿರುವಂಥ ಮಣ್ಣಾದರೆ ಮರಳನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮರಳನ್ನು ತಗೊಂಡಿಲ್ಲ, ನಾನು ಸ್ವಲ್ಪ ಹುಡಿ ಹುಡಿಯಾಗಿರುವಂಥ ಮಣ್ಣು, ಹಾಗಾಗಿ ನಾನು ಮರಳನ್ನು ತಗೊಂಡಿಲ್ಲ. ಈ ಪಾಟಿ ಮಿಕ್ಸ್ನ ನಾನು ರಿಪೋರ್ಟಿಂಗ್ ಮಾಡೋಕ್ಕೆ ಹಾಕ್ಕೋತೀನಿ. ಮತ್ತೆ ಕೂಡ ಅದಕ್ಕೆ ಗೊಬ್ಬರಗಳನ್ನು ಹಾಕಿ ರಿಪೋರ್ಟಿಂಗ್ ಮಾಡ್ತೀನಿ, ಯಾವ ರೀತಿ ಅಂತ ನೋಡಿ. ಆದರೆ ಕಟಿಂಗ್ ಹಾಕಬೇಕಾದ್ರೆ ಗೊಬ್ಬರವನ್ನು 10 ಪಾರ್ಟ್ ಮಣ್ಣಿಗೆ 10 ಪಾರ್ಟ್ ಗೊಬ್ಬರ ತಗೊಂಡ್ರು ಓಕೆ, ಇಲ್ಲ ಬರೀ ಮಣ್ಣಲ್ಲಿ ಕೂಡ ನೀವು ಕಟಿಂಗನ್ನು ಹಾಕೋಬಹುದು, ಇಲ್ಲ ಮರಳಲ್ಲಿ ಕೂಡ ಕಟಿಂಗನ್ನು ಹಾಕೋಬಹುದು. ನೋಡಿ, ನಾನಿಲ್ಲಿ ಬೇರಿರುವಂಥ ಸಣ್ಣ ಸಸಿನ ತಗೊಂಡಿದ್ದೀನಿ. ಇದಕ್ಕೆ ನಾವು ಗೊಬ್ಬರ ಜಾಸ್ತಿ ಹಾಕಿದಾಗ ಬೇರ್ ಸುಟ್ಟೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಗೊಬ್ಬರವನ್ನು ಹಾಕಿ ಸಸಿಗಳನ್ನು ನೆಟ್ಟುಕೋಬೇಕಾಗತ್ತೆ.
ನೋಡಿ, ಸಣ್ಣ ಕವರ್ನ ತಗೊಂಡಿದ್ದೀನಿ. ಮೊದಲೇ ನೀವು ದೊಡ್ಡ ಕವರಲ್ಲಿ ನೆಟ್ಟಾಗ ಗಿಡ ಚೆನ್ನಾಗಿ ಬರಲ್ಲ. ಹಾಗಾಗಿ ಸಣ್ಣ ಕವರಲ್ಲಿ ನೆಟ್ಕೊಂಡು ಅದು ಬೇರ್ ಬಂದ ಮೇಲೆ ದೊಡ್ಡ ಕವರಲ್ಲಿ ರಿಪಾಟಿಂಗ್ ಮಾಡ್ಕೊಂಡ್ರೆ ಗಿಡ ಚೆನ್ನಾಗಿ ಬರತ್ತೆ. ಹಾಗೆ ನೋಡಿ, ಇಲ್ಲಿ ನಾನು ಪಾಟಿಂಗ್ ಮಿಕ್ಸ್ನ ಅದರೊಳಗಡೆ ಹಾಕ್ಕೊಂಡು ಆ ಕಟಿಂಗನ್ನು ಹಾಕ್ಕೋತೀನಿ, ಆ ಸಸಿಯನ್ನು ಹಾಕ್ಕೋತೀನಿ. ಈ ಸೇವಂತಿಗೆ ಗಿಡ ಯಾವಾಗಲೇ ನೆಟ್ಟರು 3 ತಿಂಗಳಿಗೆ ಹೂ ಬಿಡತ್ತೆ. ಆದರೆ ನಾವು ನಮ್ಮ ಕಡೆಗಳಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಈಗಲೇ ನೆಟ್ಟು ಅದನ್ನು ನಾನು ಪಿಂಚಿಂಗ್ ಮಾಡ್ತೀನಿ. ಪಿಂಚಿಂಗ್ ಮಾಡಿದಾಗ ಅಗಲವಾಗಿ ಬೆಳೆಯತ್ತೆ, ಹೂ ಬರೋಕೆ ಕೊಡಲ್ಲ. ಇಲ್ಲಾಂದರೆ ಸಣ್ಣ ಸಸಿಗೆ ಎಲ್ಲ ಹೂ ಬಿಟ್ಬಿಡತ್ತೆ. ನಾನು ಪಿಂಚಿಂಗ್ ಜಾಸ್ತಿ ಮಾಡೋದ್ರಿಂದ ನಾನು ಈಗಲೇ ನೆಟ್ಕೊಂಡು ಅದು ಅಗಲವಾಗಿ ಬೆಳಿಲಿಕ್ಕೆ ಈಗಲೇ ನೆಟ್ಕೋತೀನಿ. ನೀವು ಮಳೆ ಕರಾವಳಿ ಮತ್ತು ಮಲೆನಾಡು ಕಡೆ ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಲೇಟಾಗಿ ಕೂಡ ಈ ಕಟಿಂಗ್ಗಳನ್ನು ಹಾಕ್ಕೋಬೋದು. ಆದರೆ ಈಗಲೇ ಹಾಕ್ಕೊಂಡು ಪಿಂಚಿಂಗ್ ಮಾಡ್ತಾ ಅದಕ್ಕೆ ಗೊಬ್ಬರಗಳನ್ನು ಹಾಕ್ತಾ ಬಂದರೆ ಗಿಡ ತುಂಬ ಚೆನ್ನಾಗಿ ಅಗಲವಾಗಿ ಬೆಳೆಯುತ್ತೆ. ಹಾಗಾಗಿ ಈಗಲೇ ನೆಟ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಭಾವನೆ. ಆದರೆ ತುಂಬ ದಿನ ಅದನ್ನು ಮೇಂಟೈನ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ನೆಟ್ಟು ಪ್ರೆಸ್ ಮಾಡಿ ಮತ್ತೆ ನೀರು ಹಾಕಿದ ಮೇಲೆ ಪ್ರೆಸ್ ಮಾಡೋದು ತುಂಬ ಮುಖ್ಯ ಆಗತ್ತೆ. ಅದಿಲ್ಲ ಅಂದರೆ ಬೇರಷ್ಟು ಗಟ್ಟಿಯಾಗಿ ಬರಲ್ಲ, ಸತ್ತೋಗೋ ಸಾಧ್ಯತೆ ಇರುತ್ತೆ. ತುಂಬ ಜನರು ನಾವು ಈ ರೀತಿ ಸಸಿಗಳನ್ನು ನೆಟ್ಟಾಗ ಸತ್ತೋಗತ್ತೆ ಅಂತ ಹೇಳ್ತಾರೆ. ಅದೇ ಕಾರಣ ಅಂದ್ರೆ ಅಲ್ಲಿ ಲೂಸ್ ಇದ್ದಾಗ ಬೇರಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿ ಟೈಟ್ ಮಾಡೋದು ತುಂಬ ಇಂಪಾರ್ಟೆಂಟು. ನೀರು ಹಾಕಿದ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ಅದನ್ನ ನಾವು ಇನ್ನೊಂದು 8 ದಿವಸ 15 ದಿವಸ ನೆರಳಲ್ಲಿಟ್ಟರು ಕೂಡ ಪರವಾಗಿಲ್ಲ, ಬಿಸಿಲು ಬರದೇ ಇರೋವಂಥ ಜಾಗದಲ್ಲಿ ಇದನ್ನ ಇಡಬೇಕಾಗತ್ತೆ. ನೋಡ್ಬೋದು, ನಾನು ಕೆಳಗಿನ ಎಲೆಗಳನ್ನೆಲ್ಲ ತೆಗೆದು ಬಿಡ್ತೀನಿ. ಒಂದು 3ರಿಂದ 4 ಎಲೆ ಇದ್ರೂ ಪರವಾಗಿಲ್ಲ, ಈ ರೀತಿ ನೆಡ್ತೀನಿ. ಇದನ್ನು ಕೂಡ ನಾನು ಒಂದು 8 ದಿವಸ 15 ದಿವಸ ನೆರಳಲ್ಲಿಟ್ಟು ಆಮೇಲೆ 1 ಗಂಟೆಗಳ ಕಾಲ ಬಿಸಿಲು ಬಂದರೂ ಸಾಕಾಗತ್ತೆ, ಆ ಪ್ರದೇಶದಲ್ಲಿ ಇಡ್ತೀನಿ. ನೋಡ್ಬೋದು, ಇದು ಬೇರು ಇಲ್ಲದೆ ಇರುವಂಥ ಕಟಿಂಗು. ಆ ಬೇರು ಇರದೇ ಇರುವಂಥ ಕಟಿಂಗನ್ನು ನಾವು ಹಾಗೆ ಕವರಲ್ಲಿ ಹಾಕಿದಾಗ ಅದು ಲೂಸ್ ಆಗಿಬಿಡತ್ತೆ, ಮತ್ತೆ ಬೇರ್ ಬರೋಕೆ ಲೇಟ್ ಆಗತ್ತೆ, ಬೇರ್ ಬರಲ್ಲ, ಕೊಳತು ಹೋಗ್ಬಿಡತ್ತೆ. ಹಾಗಾಗಿ ನೋಡಿ, ಇದು ನಾನು ಅಂಟಂಟಾಗಿರುವಂಥ ಮಣ್ಣನ್ನು ಉಂಡೆ ಮಾಡ್ಕೊಂಡಿದ್ದೀನಿ. ಕಲ್ಲಿರಬಾರ್ದು, ಕಲ್ಲಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನೀವು ಮರಳಲ್ಲಿ ಕೂಡ ನೀವು ಕಟಿಂಗನ್ನು ಹಾಕ್ಕೋಬೋದು. ನಾನು ಮರಳಲ್ಲಿ ಹಾಕಲ್ಲ ಅಷ್ಟು, ನಾನು ಇದೇ ರೀತಿ ಹಾಕ್ಕೋತೀನಿ. ಅಂದರೆ ನಾವು ಮರಳಲ್ಲಿ ಹಾಕಿದಾಗ ಅಷ್ಟೇ ಬೇಗ ನಾವು ಅದನ್ನು ರಿಪೋರ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನೋಡಿ, ಈ ರೀತಿ ಉಂಡೆನ ಪ್ರೆಸ್ ಮಾಡಿ ಎಲ್ಲಾದರೂ ಇಟ್ಕೊಬಿಡ್ತೀನಿ. ಇದನ್ನು ಬೇರ್ ಕೆಳಗಡೆ ಬಂದಿದೆ ಅಂತ ಗೊತ್ತಾಗತ್ತೆ ನಮಗೆ, ಆಗ ನಾವು ಅದನ್ನು ರಿಪೋರ್ಟಿಂಗ್ ಮಾಡ್ಕೋಬೋದು, ಸಣ್ಣ ಕವರಿಗೆ ಹಾಕ್ಕೋಬೋದು. ಈ ರೀತಿ ನಾವು ಕಟಿಂಗನ್ನು ಹಾಕ್ಕೊಂಡ್ರೆ ಒಂದು ಕಟಿಂಗು ಸಾಯಲ್ಲ. ಇಲ್ಲಿ ಬರೀ ಮಣ್ಣನ್ನು ತಗೊಂಡಿದ್ದೀನಿ ನಾನು, ಯಾವುದೇ ಗೊಬ್ಬರವನ್ನ ತಗೊಂಡಿಲ್ಲ. ಹಾಗಾಗಿ ಬೇರ್ ಚೆನ್ನಾಗಿ ಬರತ್ತೆ, ಮತ್ತೆ ಅಲ್ಲಿ ಚೆನ್ನಾಗಿ ಟೈಟ್ ಇರತ್ತಲ್ಲ, ಆಗ ಚೆನ್ನಾಗಿ ಬೇರ್ ಬರೋಕ್ಕೆ ಹೆಲ್ಪ್ ಆಗತ್ತೆ ಅದು.
ಟೈಟ್ ಇದ್ದಾಗ ನೋಡಿ ಈ ರೀತಿ ಉಂಡೆಗಳನ್ನ ಮಾಡಿ ಒಂದು ಕವರ್ ಒಳಗಡೆ ಎಲ್ಲಾದರೂ ಇಡ್ತೀನಿ. ನೀರನ್ನು ಸ್ಪ್ರೇ ಮಾಡ್ತೀನಿ, ನೆರಳಲ್ಲಿ ಇಡ್ತೀನಿ, ಬಿಸಿಲಲ್ಲಿ ಇಡಲ್ಲ. ಹಾಗೆ ನೋಡಿ ಇದು ರೀಪಾಟಿಂಗ್ ಮಾಡೋಕ್ಕೆ ಅಂತ ತಗೊಂಡಿರುವಂಥ ಸಸಿ ನಾನು ಮೊದಲೇ ನೆಟ್ಟಿರೋದು. ನೋಡಿ ಪಿಂಚಿಂಗ್ ಕೂಡ ನಾನು ಈಗಲೇ ಮಾಡಿಬಿಟ್ಟಿದ್ದೀನಿ. ಹಾಗೆ 2 ಎಲೆ 3 ಎಲೆಗೆ ನಾವು ಅದನ್ನು ಪಿಂಚಿಂಗ್ ಮಾಡ್ತಾ ಬಂದರೆ ಗಿಡ ಅಗಲವಾಗಿ ಬರುತ್ತೆ. ಆ ಪಿಂಚಿಂಗ್ ಮಾಡಿದ ಟೈಮಲ್ಲಿ ನೀವು ಕೆಳಗಡೆ ಗೊಬ್ಬರ ಕೂಡ, ಡ್ರೈ ಗೊಬ್ಬರ ಕೂಡ ಹಾಕಬೇಕಾಗತ್ತೆ. 8 ದಿವಸಕ್ಕೆ ಒಂದ್ಸತಿ ಸರಿಯಾದರೂ ನಾವು ಲಿಕ್ವಿಡನ್ನು ಹಾಕಬೇಕಾಗತ್ತೆ. ಸೇವಂತಿ ಗಿಡ ಹೆವಿ ಫೀಡರ್, ಹಾಗಾಗಿ ನೀವು ಗೊಬ್ಬರ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿ ಗಿಡ ಬೆಳವಣಿಗೆ ಆಗತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೆಳಗಡೆ ಎಲ್ಲ ಬೇರು ಬಂದಿದೆ ಅಂತ. ಇದು ಇಂತಿಷ್ಟೇ ಟೈಮಿಗೆ ಅಂತಲ್ಲ, ನಾವು ಚಳಿಗಾಲದಲ್ಲಿ ನೆಟ್ಟಾಗ ಅಷ್ಟೊಂದು ಬೇಗ ಈ ರೀತಿ ದೊಡ್ಡ ಆಗಲ್ಲ, ತುಂಬ ದಿನ ಬೇಕಾಗತ್ತೆ. ಇದು ನಾನು ನೆಟ್ಟು ಒಂದು ತಿಂಗಳಾದ ಮೇಲಾಗಿದೆ. ಇನ್ಮೇಲೆ ನೆಟ್ಟಾಗ ಸ್ವಲ್ಪ ಬೇಗ ಬರುತ್ತೆ. ಆದರೆ ನಮಗೆ ಗಿಡ ನಿಧಾನವಾಗಿ ಬೆಳವಣಿಗೆ ಆಗಲಿ ಅಂದರೆ ಈ ಸಣ್ಣ ಕವರಲ್ಲೇ ಇಡ್ಬೋದು. ನಿಮಗೆ ಗಿಡ ಎಷ್ಟು ಬೇಗ ಬೆಳೆಯುತ್ತೋ ಅಂತ ಅನಿಸಿದ್ರೆ ಅದನ್ನ ರೀಪಾಟಿಂಗ್ ಮಾಡ್ಕೊಂಡ್ರೆ ಮಾತ್ರ ಗಿಡ ಫಾಸ್ಟ್ ಆಗಿ ಬೆಳವಣಿಗೆ ಆಗತ್ತೆ. ಅದಿಲ್ಲ ಅಂದ್ರೆ ಆ ಸಣ್ಣ ಕವರಲ್ಲಿ ಇಟ್ಟಾಗ ಅಷ್ಟೊಂದು ಬೆಳವಣಿಗೆ ಆಗಲ್ಲ. ನೋಡಿ ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ಕವರ್ ಒಳಗಡೆ ಇದು 12 ಇಂಚ್ ಕವರನ್ನ ತಗೊಂಡಿದ್ದೀನಿ. 12 ಬೈ 12 ಇಂಚ್ ಕವರ್ನ ತಗೊಂಡಿದ್ದೀನಿ. ಇಷ್ಟು ದೊಡ್ಡ ಕವರು ಸೇವಂತಿಗೆ ಗಿಡಕ್ಕೆ ಸರಿಯಾಗತ್ತೆ. ಇದು ನಾನು ಪರ್ಮನೆಂಟ್ ಆಗಿ ಇಡುವಂಥ ಕವರ್ ಆಗಿರತ್ತೆ. ಅಂದ್ರೆ ಹೂ ಬಿಡೋವರೆಗೂ ನಾನು ಇದೇ ಕವರಲ್ಲಿ ಇಡ್ತೀನಿ. ಇನ್ಮೇಲೆ ಇದನ್ನ ರಿಪೋರ್ಟಿಂಗ್ ಮಾಡಲ್ಲ. ಹಾಗೆ ನೋಡಿ ಇಟ್ಟಿದ್ದೀನಿ. ಕೆಳಗಡೆ ಒಂದಷ್ಟು ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು ಈಗ ಸ್ವಲ್ಪ ಅದಕ್ಕೆ ನಾನು ಇದನ್ನ ಹಾಕ್ಕೋತೀನಿ, ಕುರಿ ಗೊಬ್ಬರನ ಹಾಕ್ತೀನಿ. ಕುರಿ ಗೊಬ್ಬರ ಭತ್ತದ ಹೊಟ್ಟೆಲ್ಲ ಆನ್ಲೈನಲ್ಲಿ ಸಿಗತ್ತೆ. ಅದ್ರ ಲಿಂಕನ್ನು ನಾನು ಪ್ರಾಡಕ್ಟ್ ಲಿಂಕಲ್ಲಂತ ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಇದು ಹಳೆಯದಾಗಿರುವಂಥ ಗೊಬ್ಬರ ನೋಡಿ, ಅಷ್ಟನ್ನ ಹಾಕ್ತೀನಿ ನಾನು. ಕೆಳಗೆ ಒಂದಷ್ಟು ಹಾಕ್ಕೊಂಡು ನೀವು ಹೊಸ ಗೊಬ್ಬರವನ್ನು ತರಿಸ್ಕೊಂಡ್ರೆ ಇನ್ನೂ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇಲ್ಲ ಅಂದರೆ ನೋಡಿ ನಾನು 2 ಮುಷ್ಟಿ ಆಗುವಷ್ಟು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದು ನಿಧಾನವಾಗಿ ಕಂಪೋಸ್ಟ್ ಆಗೋದ್ರಿಂದ ಗಿಡಕ್ಕೆ ನಿಧಾನವಾಗಿ ಸಿಗತ್ತೆ. ಹಾಗಾಗಿ ಈ ಕುರಿ ಗೊಬ್ಬರನ ನಾನು ಇಲ್ಲಿ ಎಲ್ಲ ಸಜೆಸ್ಟ್ ಮಾಡೋದು ಹೆಚ್ಚಾಗಿ ಕುರಿ ಗೊಬ್ಬರವನ್ನ. ನೀವು ಬೇಕಾದರೆ ವರ್ಮಿ ಕಂಪೋಸ್ಟ್ ಬೇಕಾದರೂ ಹಾಕ್ಕೋಬಹುದು, ಆದರೆ ಅದು ಇಷ್ಟು ನಿಧಾನವಾಗಿ ರಿಲೀಸ್ ಆಗಲ್ಲ. ಮತ್ತೆ ಮತ್ತೆ ನಾವು ಗೊಬ್ಬರಗಳನ್ನ ಜಾಸ್ತಿ ಹಾಕ್ಬೇಕಾಗತ್ತೆ. ಹಾಗೆ ನೋಡಿ ಅದು ಸ್ವಲ್ಪ ಹಾಕ್ಕೊಂಡು ನಾನೀಗ ಬೇರ್ಗೆ ಚೆನ್ನಾಗಿ ಸಿಗತ್ತಲ್ಲ, ಹಾಗಾಗಿ ಅಲ್ಲಿ ನಾನು ಒಂದಷ್ಟು ಮಾಡ್ತೀನಿ. ನಾನು ಈ ರೀತಿ ರಿಪೋರ್ಟಿಂಗ್ ಮಾಡ್ತೀನಿ, ನೀವು ಯಾವ ರೀತಿ ರಿಪೋರ್ಟಿಂಗ್ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ಹಾಗೆ ಪಾಟಿಂಗ್ ಮಿಕ್ಸ್ನ ಮೇಲ್ವರೆಗೂ ಹಾಕಿ ಸ್ವಲ್ಪ ನೀರು ಹಾಕಿ ಪ್ರೆಸ್ ಮಾಡ್ತೀನಿ. ಇದನ್ನು ಕೂಡ ನಾನು 8 ದಿವಸ 15 ದಿವಸದವರೆಗೂ ಸ್ವಲ್ಪ ನೆರಳಲ್ಲಿ ಇಡ್ತೀನಿ. ಆಮೇಲೆ 1 ಗಂಟೆಗಳ ಕಾಲ ಬಿಸಿಲು ಬಂದರೆ ಸಾಕಾಗತ್ತೆ. ಈ ಸೇವಂತಿಗೆ ಗಿಡಕ್ಕೆ ತುಂಬ ಬಿಸಿಲು ಬಂದರೂ ಕೂಡ ಗಿಡ ಅಷ್ಟೊಂದು ಬೆಳೆಯಲ್ಲ, ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು 1-2 ಗಂಟೆಗಳ ಕಾಲ ಬಿಸಿಲು ಬರುವಂಥ ಜಾಗದಲ್ಲಿ ಇಡ್ತೀನಿ ಇದನ್ನ. ಹಾಗೆ ಹೂ ಮೊಗ್ಗು ಬಂದರೂ ಕೂಡ ನಾನು ಅದನ್ನ ಪಿಂಚಿಂಗ್ ಮಾಡಿಬಿಡ್ತೀನಿ. ಆಗ ಮಾತ್ರ ಚೆನ್ನಾಗಿ ಬರುತ್ತೆ. ಅದಿಲ್ಲ ಅಂದ್ರೆ ಕೆಲವೊಂದು ಸಾರಿ ಮೊಗ್ಗು ಬಂದ್ಬಿಡತ್ತೆ.
ಆಗ ನಾವು ಪಿಂಚಿಂಗ್ ಮಾಡಿದ್ರೆ ಮತ್ತೆ ಅಗಲವಾಗಿ ಬೆಳೆಯುತ್ತೆ. ನೋಡ್ಬೋದು, ಇದು 2 ದಿವಸದ ನಂತರ ನಾನು ಹಾಕಿದ್ದೆ, ತೋರಿಸಿದ್ದೀನಿ. 2 ದಿವಸದ ನಂತರದ ವಿಡಿಯೋ ಇದು. ನೋಡಿ, ಅದು ಸ್ಪ್ರೇ ಮಾಡಿದ್ನಲ್ಲ, ಸ್ವಲ್ಪ ಕೂಡ ಬಾಡಿಲ್ಲ. ನೀರನ್ನ ಸ್ಪ್ರೇ ಮಾಡಿದ್ರು ಸಾಕಾಗತ್ತೆ. ಅಂದ್ರೆ ನಾವು ತುಂಬಾ ನೀರನ್ನ ಹಾಕೋದು ಬೇಡ ಈ ಸಸಿಗಳನ್ನ ನೆಟ್ಟಾಗ. ಮೇಲಿನ ಮಣ್ಣು ಡ್ರೈ ಆದ್ಮೇಲೆ ರಿಪಾಟಿಂಗ್ ಮಾಡಿ. ಇದು ನಾನು 8 ದಿವಸ ಆಯಿತು ರಿಪಾಟಿಂಗ್ ಮಾಡಿ. ಸ್ವಲ್ಪ ಬಿಸಿಲಲ್ಲಿ ಇಟ್ಬಿಟ್ಟಿದ್ದೆ ನೋಡಿ, ಎಲೆಗಳೆಲ್ಲ ಒಣಗೋಗ್ಬಿಟ್ಟಿದೆ. ಹಾಗಾಗಿ ನೆರಳಲ್ಲಿಡೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ನಾನು ಆಲ್ರೆಡಿ ಪಿಂಚಿಂಗ್ ಮಾಡಿದ್ದೀನಿ, ಇನ್ನೂ ಗಿಡ ಚೆನ್ನಾಗಿ ಬರುತ್ತೆ, ಇನ್ನೂ ತೊಂದರೆ ಇಲ್ಲ. ಒಣಗಿದ ಎಲೆಗಳನ್ನೆಲ್ಲ ತೆಗೆದು ಬಿಡ್ತೀನಿ. ನೋಡ್ಬೋದು, ಇದನ್ನ ರಿಪೋರ್ಟಿಂಗ್ ಮಾಡಿದ್ದೀನಿ. ಹಾಗೆ ಸೇವಂತಿಗೆ ಗಿಡ ಎತ್ತರ ಬಂದಂಗೆ ಸಪೋರ್ಟ್ ಕೂಡ ಕೊಡಬೇಕಾಗತ್ತೆ. ಸಪೋರ್ಟನ್ನು ಕೊಡೋದು ಮತ್ತೆ ಅದಕ್ಕೆ ಗೊಬ್ಬರಗಳನ್ನು ಹಾಕೋದು ಎಲ್ಲ ನಾನು ಯಾವ್ಯಾವ ಟೈಮಿಗೆ ಏನೇನು ಹಾಕ್ತೀನಿ ಅದಂತನ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಇನ್ನೇನಾದರೂ ಮಾಹಿತಿ ಬೇಕಾದರೆ ಕಾಮೆಂಟ್ ಕೂಡ ಮಾಡಿ, ಹೇಳ್ತೀನಿ ನಾನು. Thank you for watching.